ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಂಭವೇ ಚ ಮಯೋಭವೇ ಚ ನಮಃ. ಶಂಕರಾಯ ಚ ಮಯಸ್ಕರಾಯ ಚ ನಮಃ. ಶಿವಾಯ ಚ ಶಿವತರಾಯ ಚ. ಓಂ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಮುಖ್ಯವಾಗಿ ಈ ಮಕರ ಸಂಕ್ರಾಂತಿಯ ಹಬ್ಬವನ್ನು ನಮ್ಮ ಕನ್ನಡ ಜನತೆ ಅದ್ಧೂರಿಯಾಗಿ ಎಳ್ಳು ಬೆಲ್ಲ ಅನ್ನುವಂತಹ ಸಂಪ್ರದಾಯವನ್ನು ಈ ಸಂದರ್ಭದಲ್ಲಿ ಎಳ್ಳು ಬೆಲ್ಲ ತಿನ್ನಿ ಒಳ್ಳೆಯದು ಮಾತಾಡಿ ಅನ್ನುವಂತಹ ಅನಾದಿಯಿಂದ ನಾವು ಈ ಸಂಪ್ರದಾಯವನ್ನು, ಈ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. 3 ದಿನಗಳ ಹಬ್ಬ. ಮಕರ ಸೂರ್ಯ ತನ್ನ ಸಂಕ್ರಮಣವನ್ನು, ತನ್ನ ದಿಶೆಯನ್ನು ರವಿ ಗ್ರಹವು ಬದಲಾಯಿಸುವಂತಹ ಸಮಯ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಮಕರ ಸಂಕ್ರಮಣ ನಂತರ ಒಂದು ಗ್ರಹಕೂಟ ನಿರ್ಮಾಣವಾಗ್ತಾ ಇದೆ ಮಕರ ರಾಶಿಯಲ್ಲಿ. ಅದು ಪಂಚಗ್ರಹಗಳು ರವಿ, ಕುಜ, ಶುಕ್ರ, ಬುಧ ಮತ್ತು ಚಂದ್ರರು ಈ ಪಂಚಗ್ರಹ ಕೂಟ ನಿರ್ಮಾಣವಾಗುತ್ತೆ. ಅದರಲ್ಲಿ ಪ್ರಧಾನವಾಗಿ ಕುಜನ ಬದಲಾವಣೆಯಿಂದ ಈ ಕೆಲವೊಂದು ರಾಶಿಗಳಿಗೆ ಅದ್ಭುತ ರೀತಿಯಲ್ಲಿ ಹಣಕಾಸಿನ ಯೋಗ ನಿರ್ಮಾಣವಾಗ್ತಾ ಇದೆ. ಯಾವಾಗಿಂದ? ಜನವರಿ 16ರಿಂದ ಫೆಬ್ರವರಿ 23ರವರೆಗೂ ಕೂಡ ಈ ಕುಜನ ಬದಲಾವಣೆ ಅನ್ನೋದು ಮುಖ್ಯವಾಗಿ ಕೆಲವೊಂದು ರಾಶಿಗಳಿಗೆ ಅದ್ಭುತ ರೀತಿಯಲ್ಲಿ ಯೋಗಕಾರಕನಾಗಿ ಪರಮಶಿವನ ಸಂಕ್ರಾಂತಿ ಅಂತ ಶಂಕರನ ಆಶೀರ್ವಾದದಿಂದ ಯಾವ ರಾಶಿಗೆ ಯಾವ ರೀತಿ ಅನುಕೂಲ ಫಲಗಳು ಇರುತ್ತೆ. ಯಾಕಂದರೆ ಮಕರ ರಾಶಿಯಲ್ಲಿ ಕುಜ ಉಚ್ಚ ಸ್ಥಿತಿ, ಅಂದರೆ ಗುರು ಕಟಕ ರಾಶಿಯಲ್ಲಿ ಯಾವ ರೀತಿ ಎಕ್ಸ್ಟ್ರಾಕ್ಟ್ ಆಗ್ತಾರೆ, ಉಚ್ಚ ಸ್ಥಿತಿಯನ್ನು ದೃಢವಾಗಿ ಶಕ್ತಿಶಾಲಿ ಆಗ್ತಾರೋ ಅದೇ ರೀತಿ ಕುಜನು ಕೂಡ ಮಕರ ರಾಶಿಯಲ್ಲಿ ಉಚ್ಚ ಸ್ಥಾನಕ್ಕೆ ಹೋಗ್ತಾರೆ. ಈ ಸಂಚಾರದಿಂದ ಕೆಲವೊಂದು ರಾಶಿಗಳಿಗೆ ವಿಪರೀತವಾಗಿರುವಂತಹ ಯೋಗದ ಕಾಲ, ಅದೃಷ್ಟವನ್ನು ತರುವಂತಹ ಕಾಲ ಈ ದಿನಗಳು ಅಂತ ಹೇಳಬಹುದು. ಅದರಲ್ಲಿ ಸಿಂಹರಾಶಿಯವರಿಗೆ ಷಷ್ಠ ಸ್ಥಾನದಲ್ಲಿ ಆರನೇ ಮನೆಯಲ್ಲಿ ಋಣ ರೋಗ ಶತ್ರುಸ್ಥಾನವಾಗಿರುವಂತಹ ಆರನೇ ಮನೆಯಲ್ಲಿ ಎಕ್ಸ್ಟ್ರಾಕ್ಟೇಷನ್ ಆಗ್ತಾ ಇರುವಂತಹ ಕಾರಣದಿಂದ ನೀವು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ, ನೀವು ಆಯ್ಕೆ ಮಾಡಿಕೊಂಡಿರುವಂತಹ ಪ್ರೊಫೆಷನ್ಸಲ್ಲಿ ಪರ್ಟಿಕ್ಯುಲರ್ ಆಗಿ ನಿಮಗೆ ಇಂಕ್ರಿಮೆಂಟ್ ಜೊತೆಗೆ ನಿಮಗೆ ಸಿಗುವಂತಹ ಆದಾಯವು, ನಿಮಗೆ ಆದಾಯದ ಜೊತೆಗೆ ಅಡಿಷ್ನಲ್ ಆಗಿ ಸಿಗುವಂತಹ ಲಾಭಗಳು, ಅದು ಅಲವೆನ್ಸಸ್ ಆಗಿರ್ಬೋದು, ಬೋನಸ್ ಆಗಿರ್ಬೋದು, ಅಥವಾ ಇಯರ್ಲಿ ಒನ್ಸ್ ಕೊಡುವಂತಹ ಕೆಲವೊಂದು ನಿಮ್ಮ ಪರ್ಫಾರ್ಮೆನ್ಸ್ಗೆ ತಕ್ಕಂಥ ಸಿಕ್ಕುವಂತಹ ಕೆಲವೊಂದು ಬೋನಸ್ಗಳಾಗಿರೋ ಈ ರೀತಿ ಆ ಹೆಚ್ಚಿನ ಆದಾಯವನ್ನು ಕಾಣುವಂತಹ, ಅದರ ಬಗ್ಗೆ ಇನ್ಫಾರ್ಮೇಷನ್ ಬರುವಂತಹ ಸಾಧ್ಯತೆಯು ಇರುತ್ತೆ. ಅದು ನೀವು ಎಷ್ಟು ಪರ್ಸೆಂಟೇಜ್ ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿರ್ತೀರ. ಬಟ್ ಈ ಸಂದರ್ಭದಲ್ಲಿ ಷಷ್ಠ ಸ್ಥಾನಕ್ಕೆ ಕುಜ ಆಗಮನ ಆಗಿರೋದ್ರಿಂದ ಸಿಂಹರಾಶಿಯವರಿಗೆ ಅವರ ಎಕ್ಸ್ಪೆಕ್ಟೇಷನ್ಸ್ಗೆ ಮೀರಿ ಲಾಭಗಳನ್ನು ಪಡೆಯುವಂತಹ ಸಾಧ್ಯತೆ ಇರುತ್ತೆ. ಅವರ ಕೆಲವೊಂದು ವಿಷಯಗಳನ್ನು ಅದಕ್ಕೆ ಮೀರಿ ಇವರು ಓಕೆ, ತುಂಬ ಸಂತೋಷವಾಗುತ್ತೆ, ನಾನು ಇಷ್ಟು ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದೆ, ಬಟ್ ನನಗೆ ತುಂಬ ಜಾಸ್ತಿ, ತುಂಬ ಹ್ಯಾಪಿ ಅನ್ನೋ ರೀತಿಯಲ್ಲಿ ತುಂಬ ಸಂತೃಪ್ತಿಕರವಾಗಿರುವಂತಹ ಆದಾಯದ ಬೆಳವಣಿಗೆ ಅನ್ನೋದು ಈಗ ಈ ಅವಧಿಯಲ್ಲಿ ನೋಡಬಹುದು. ನೀವು ಮಾಡ್ತಾ ಇರುವಂತಹ ವೃತ್ತಿ ವ್ಯಾಪಾರಗಳನ್ನೋದು ಕೂಡ ಈ ಸಂದರ್ಭದಲ್ಲಿ ಸ್ವಲ್ಪ ಅಧಿಕವಾಗಿರುವಂತಹ ಕೆಲಸದ ಭಾರ, ತುಂಬ ಸಮಯ ನೀಡುವುದಕ್ಕೆಂದರೆ ಇಲ್ಲಿ ಫ್ಯಾಮ್ಲಿಗೆ ತುಂಬ ಸಮಯ ನೀಡುವುದಕ್ಕಾಗಲ್ಲ, ತುಂಬ ಬ್ಯುಸಿಯಾಗಿರ್ತೀರ, ಯಾವುದೇ ರೀತಿಯಲ್ಲಿ ಕೂಡ ಟೈಮ್ ವೇಸ್ಟ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಈ ಸಂದರ್ಭದಲ್ಲಿ ನಿಮಗೆ ನಿಭಾಯಿಸುವಂತಹ ಜವಾಬ್ದಾರಿಗಳಾಗಿರ್ಬೋದು ಅಥವಾ ನಿಮಗೆ ಕೊಟ್ಟಿರುವಂತಹ ಟಾಸ್ಕ್ಗಳಾಗಿರ್ಬೋದು, ವಿಷಯಗಳಾಗಿರ್ಬಹುದು, ಕೆಲವೊಂದು ಸಾರಿ ಒಂದು ದಿನಗಳಲ್ಲಿ ಅಧಿಕ ಗಂಟೆಗಳ ಕಾಲ ನೀವು ಕೆಲಸ ಮಾಡುವಂತಹ ಸಾಧ್ಯತೆಯು ಇರುತ್ತೆ. ಪರ್ಸ್ನಲಿ ಫಿನಾನ್ಷಿಯಲಿ ನೋಡಿದ್ರೆ ಇನ್ನೇನಾದರೂ ಇನ್ ಕೇಸ್ ಏನಾದರೂ ಸಮಸ್ಯೆಗಳಿರುವಂತಹ ಸಂದರ್ಭಗಳಲ್ಲಿ ಪರ್ಸ್ನಲ್ ಪ್ರಾಬ್ಲಮ್ಸ್, ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಇವು ಬಹುಬೇಗ ನಿಮಗೆ ಸುಲಭವಾಗಿ ಪರಿಷ್ಕಾರವಾಗುತ್ತೆ. ಇನ್ನು ಮುಖ್ಯವಾಗಿ ಆರೋಗ್ಯವೇ ಮಹಾಭಾಗ್ಯ. ಆರೋಗ್ಯ ಒಂದು ಚೆನ್ನಾಗಿದ್ದರೆ ತುಂಬ ಅದ್ಭುತವಾಗಿರುತ್ತೆ. ಬಟ್ ಈಗ ಸಿಂಹರಾಶಿಯವರಿಗೆ ಕೆಲವೊಂದು ವಿಷಯಗಳಲ್ಲಿ ಆಗುವಂತಹ ಸಣ್ಣ ಪುಟ್ಟ ಗಾಯಗಳಾಗಿರ್ಬೋದು, ಅನಾರೋಗ್ಯ ಸಮಸ್ಯೆಗಳಾಗಿರ್ಬೋದು, ಕೆಲವೊಂದು ತಿಂಗಳಿಂದ ಇವರ ಗೋಚಾರದಿಂದ ನೋಡುವಾಗ ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳನ್ನೋದು ಕಾಣಿಸ್ತಾ ಇದೆ. ಬಟ್ ಈ ಸಂದರ್ಭದಲ್ಲಿ ಕುಜ ಷಷ್ಠ ಸ್ಥಾನಕ್ಕೆ ಋಣ ರೋಗ ಶತ್ರುಸ್ಥಾನ ಬಂದಿರುವಂತಹ ಕಾರಣದಿಂದ ಆರೋಗ್ಯ ಸಮಸ್ಯೆಗಳು ಸುಧಾರಣೆಯಾಗುತ್ತೆ. ಆರೋಗ್ಯ ಸಮಸ್ಯೆಗಳು ಈ ಸಂದರ್ಭದಲ್ಲಿ ಸ್ವಲ್ಪ ಅನುಕೂಲವಾಗುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಸಿಂಹರಾಶಿ ಜಾತಕರು ಏನಾದರೂ ಮದುವೆ ಪ್ರಯತ್ನಗಳು ತುಂಬ ದಿನ ಆಲ್ಮೋಸ್ಟ್ 1 ಮಂತಿಂದ ಎಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಧನುರ್ಮಾಸ ಸ್ಟಾರ್ಟ್ ಆಗಿದೆ, ಇಲ್ಲೇನು ಶುಭ ಕಾರ್ಯಗಳು ಮಾಡಬಾರ್ದು, ಅದ್ರ ಬಗ್ಗೆ ಮಾತಾಡಬಾರ್ದು, ಈ ರೀತಿ ವಿಷಯಗಳೆಲ್ಲ ದೂರ ಇರ್ತಾರೆ. ಸೊ ಈ ಸಂದರ್ಭದಲ್ಲಿ ನೀವು ವಿವಾಹ ಪ್ರಯತ್ನಗಳು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಆ ಪ್ರಯತ್ನಗಳೆಲ್ಲವೂ ಕೂಡ ಫಲಕಾರಿಯಾಗಿ ಒಂದು ಉನ್ನತ ಕುಟುಂಬದಲ್ಲಿ ಉತ್ತಮ ಮೌಲ್ಯಗಳು, ಉತ್ತಮ ರೀತಿಯಲ್ಲಿ ಬೆಳೆದಿರುವಂತಹ, ಸಂಸ್ಕಾರದಿಂದ ಬೆಳೆದಿರುವಂತಹ ಒಂದು ಕುಟುಂಬದಿಂದ ಒಂದು ಅದ್ಭುತ ರೀತಿಯಲ್ಲಿ ಈ ಮದುವೆಯ ಸಂಬಂಧ ಅನ್ನೋದು ಫಿಕ್ಸ್ ಆಗೋದಕ್ಕೆ ಚಾನ್ಸಸ್ ಇರುತ್ತೆ ಈ ಅವಧಿಯಲ್ಲಿ. ಸೊ ಆದ್ದರಿಂದ ನೀವು ಆಯ್ಕೆ ಮಾಡ್ಕೊಂಡಿರುವಂತಹ ಕೆಲವೊಂದು ಗುಣಗಳು, ಎಕ್ಸ್ಪೆಕ್ಟೇಷನ್ಸ್ ನಿಮಗೆ ತುಂಬ ಇಷ್ಟವಾಗಿ ಅವರ ಜೊತೆ ಮದುವೆ ಸೂಕ್ತವಾಗಿ ನಿಮಗೆ ಮ್ಯಾಚ್ ಆಗುವಂತಹ, ಜಾತಕದಿಂದ ನೋಡುವಂತಹ ಸಂದರ್ಭಗಳಲ್ಲಿ ಕೂಡ ಈ ಕಂಪ್ಯಾಟಿಬಿಲಿಟಿ ಮ್ಯಾಚ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಈ ರೀತಿ ಕೆಲವೊಂದು ಅದ್ಭುತ ರೀತಿಯಲ್ಲಿ ವಿಷಯಗಳು ನಡೆಯುತ್ತೆ. ನಿರುದ್ಯೋಗಿ ವ್ಯಕ್ತಿಗಳು ತುಂಬ ದಿನಗಳಿಂದ ಏನಾದರೂ ಮಾಡ್ತಾ ಇರುವಂತಹ ಕೆಲಸದಿಂದ ಹೊರಗಡೆ ಬಂದು ಹೊಸ ಉದ್ಯೋಗ ಪ್ರಯತ್ನಗಳು ಮಾಡುವಂತಹ ಸಂದರ್ಭಗಳಲ್ಲಿ ನೀವು ಯಾವ ಕೆಲವೊಂದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತೀರ, ಈ ಪರ್ಟಿಕ್ಯುಲರ್ ಕಂಪನಿಯಲ್ಲಿ ಜಾಯ್ನ್ ಆಗಬೇಕು ಅಥವಾ ಈ ರೀತಿ ಉನ್ನತ ಮಟ್ಟದಲ್ಲಿರುವಂತಹ ವಿದೇಶಿ ಕಂಪನಿಯಲ್ಲಿ ಜಾಯ್ನ್ ಆಗಬೇಕು, ಆ ರೀತಿ ನೀವು ಅಂದ್ಕೊಂಡಿರುವಂತಹ ರೀತಿಯಲ್ಲಿ ಉತ್ತಮ ಸಂಸ್ಥೆಯಲ್ಲಿ ಉದ್ಯೋಗವನ್ನು ಪಡೆಯುವಂತಹ ಅನುಕೂಲ ಫಲಗಳು ಅನ್ನೋದು ಈ ಅವಧಿಯಲ್ಲಿ ನೀವು ಕಾಣಬಹುದು. ಜನವರಿ 16ರಿಂದ ಫೆಬ್ರವರಿ 23ರವರೆಗೆ ಈ ಕುಜಗ್ರಹದ ಮಕರ ರಾಶಿಯ ಸಂಚಾರದಿಂದ ಎಸ್ಪೆಷಲಿ ಸಿಂಹರಾಶಿಯವರಿಗೆ. ಇನ್ನು ಈ ಸಂದರ್ಭದಲ್ಲಿ ಮುಖ್ಯವಾಗಿ ಈ ಸಿಂಹರಾಶಿ ವ್ಯಕ್ತಿಗಳೇನಾದರೂ ಸ್ಟಾಕ್ ಮಾರ್ಕೆಟು, ಶೇರು ಟ್ರೇಡಿಂಗು ಇತ್ಯಾದಿ ವಿಷಯಗಳಾಗಿರ್ಬೋದು, ಸ್ಪೆಕ್ಯುಲೇಷನ್ ರಿಲೇಟೆಡ್ ಆಗಿರ್ಬೋದು, ನಿಮಗೆ ಅನುಕೂಲ ರೀತಿಯಲ್ಲಿ ಲಾಭಗಳನ್ನು ತಂದುಕೊಡುತ್ತೆ. ಬಟ್ ಅನುಭವ ಇಲ್ಲದೆ ನೀವು ಇದರ ಜೊತೆ ಹೋಗಬೇಡಿ. Because ನೀವು ಅನುಭವಸ್ಥರಿದ್ದಾರೆ, ತುಂಬ ದಿನಗಳಿಂದ ಈ ರೀತಿ ಟ್ರೇಡಿಂಗ್ ಮಾಡ್ತಾಯಿದ್ದೀರಾ, ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತಾಯಿದ್ದೀರಾ, ಬಟ್ ನಿಮಗೆ ಎಲ್ಲ ಗೊತ್ತು ಅನ್ನುವ ರೀತಿಯಲ್ಲಿದ್ದರೆ ಪ್ರಯತ್ನ ಮಾಡಿ. ಬಟ್ ಅನುಭವ ಇಲ್ಲದೆ ಇರುವಂತಹ ಸಂದರ್ಭಗಳಲ್ಲಿ ನೀವು ಅನುಭವಸ್ಥರ ಸಲಹೆಗಳನ್ನು ಪಡೆದು ನೀವು ಈ ಇನ್ವೆಸ್ಟ್ಮೆಂಟ್ಸ್ ಮುಖಾಂತರ ಲಾಭಗಳನ್ನು ಪಡೆಯಬಹುದು. ಸೊ ಒಟ್ಟಾಗಿ ಸಿಂಹರಾಶಿಯವರಿಗೆ ಈ ಸಂಕ್ರಾಂತಿಯ ನಂತರ ಕೆಲವೊಂದು ದಿನಗಳು ಅದ್ಭುತ ರೀತಿಯಲ್ಲಿ ಯೋಗಕಾರಕವಾಗಿರುತ್ತದೆ. ಮತ್ತೆ ಸಿಂಹರಾಶಿಯವರು ತಮ್ಮ ಹಣಕಾಸಿನ ಅಂದರೆ ಈ ಹಣಕಾಸಿನ ಮತ್ತು ಕೆಲವೊಂದು ಶುಭ ವಿಷಯಗಳಿಂದ ಸಿಂಹದ ಥರ ಅವರ ದರ್ಪವನ್ನು, ಗಂಭೀರ್ಯವನ್ನು ತೋರಿಸೋದಕ್ಕೆ ಒಳ್ಳೆಯ ಸಮಯ ಕಾದು ಬಂದಿದೆ ಈ ಅವಧಿಯಲ್ಲಿ ಅಂತ ಹೇಳ್ತಾ, ಈ ಸಿಂಹರಾಶಿಯವರು ಮುಖ್ಯವಾಗಿ ರವಿ ಆರಾಧನೆ ಮಾಡುವುದರಿಂದ, ಪ್ರತಿದಿನ ಸೂರ್ಯ ನಮಸ್ಕಾರಗಳನ್ನು ಮಾಡುವುದರಿಂದ, ನೀರಿನಿಂದ ಅರ್ಘ್ಯ ಬಿಡುವುದರಿಂದ, ಭಾನುವಾರಗಳು ಎಸ್ಪೆಷಲಿ ನೀವು ನಿಯಮ ನಿಷ್ಠೆಗಳಿಂದ ಶ್ರೀ ಸೂರ್ಯನಾರಾಯಣನ ಆರಾಧಿಸುವುದರಿಂದ, ಗೋಧಿಯನ್ನು ದಾನ ಮಾಡುವುದರಿಂದ, ಅಥವಾ ನೆನೆಸಿರುವಂತಹ ಗೋಧಿಯ ಜೊತೆಗೆ ಅಥವಾ ಗೋಧಿಯ ನುಚ್ಚಿನ ಜೊತೆಗೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಈ ಹಸುವಿಗೆ ಆಹಾರವಾಗಿ ನೀಡುವುದರಿಂದ ಮತ್ತಷ್ಟು ಶುಭ ಫಲಗಳು ಮತ್ತು ಅಷ್ಟು ಅದೃಷ್ಟ ನಿಮ್ಮನ್ನು ಕಾಯುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.